ಅವರು ಬೇರೆ ಹಾಸ್ಪಿಟಲ್ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದಾಗ ಅಲ್ಲಿ ಟ್ರೀಟ್ಮೆಂಟ್ ಮಾಡಲಿಲ್ಲ. ಸೊ ಹಾಗಾಗಿ ಅವರು ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಮ್ ಟ್ರಾನ್ಸ್ಜೆಂಡರ್ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅವರು ಮನೆಯವರೇ ಅವ್ರನ್ನ ತಿರಸ್ಕಾರ ಮಾಡ್ತಾರೆ. ಆಗ ಚಿಕಿತ್ಸೆ ಫಲಕಾರಿ ಆಗದ ಕಾರಣ ಸತ್ತು ಹೋಗ್ತಾರೆ. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ನಮ್ಮನ್ನ ಒಂದು ಕುಟುಂಬದವರ ತಿರಸ್ಕಾರ ಮತ್ತೆ ಒಂದು ಸರ್ಕಾರದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಏನಿದೆಯೋ ಅವು ನಮ್ಮನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋದ್ರಿಂದ ಎಲ್ಲಾ ಸಮ ನಮ್ಮ ಸಮುದಾಯದವ್ರಿಗೆ ತುಂಬಾ ತೊಂದರೆ ಆಗ್ತಿದೆ.
ಆ, ಸೀರೆ ಉಟ್ಕೊಂಡಿರೋರು ಅಷ್ಟೇ ಅಲ್ಲ, ಪ್ಯಾಂಟ್ ಶರ್ಟ್ ಇರೋರು ಕೂಡ ಇರ್ತಾರೆ. ಕಲ್ಯಾಣ್ ಕುಮಾರ್ ಅಂತ ಅವ್ರ ಹೆಸರು. ಅವ್ರು ಮೂವತ್ತೇಳು ವರ್ಷ ಆಗಿರುತ್ತೆ. ಅವರು ಇಲ್ಲಿ ಎಚ್ I V test ಮಾಡ್ತಾರೆ. ಅಲ್ಲಿ ಅವ್ರಿಗೆ ಪಾಸಿಟಿವ್ ಬಂದಿರುತ್ತೆ. ಪಾಸಿಟಿವ್ ಬಂದಿರೋದನ್ನ ಅದು ಡಾಕ್ಟರ್ ಏನ್ ಮಾಡ್ತಾರೆ ಅಂದ್ರೆ ಕುಟುಂಬದವ್ರಿಗೆ ತಿಳಿಸ್ಬಿಡ್ತಾರೆ. ಸೊ ಕುಟುಂಬದಲ್ಲಿ ತಿಳಿಸಿದ ನಂತರ ಏನಾಗುತ್ತೆ ಅಂದ್ರೆ ಕಲ್ಯಾಣ್ ಕುಮಾರ್ ಅವ್ರಿಗೆ ತೀರಾ ಖಿನ್ನತೆಗೆ ಒಳಗಾಗ್ತಾರೆ. ಆಮೇಲೆ ಎ ಆರ್ ಟಿಗೆ ಹೋಗ್ತಾರೆ. ಎ ಆರ್ ಟಿ ಟ್ಯಾಬ್ಲೆಟ್ ಕೂಡ ತಗೊಂತಾ ಇರ್ತಾರೆ. ಅದಾದ ನಂತರ ತೀರಾ ಅವ್ರಿಗೆ ಮಾನಸಿಕ ಒತ್ತಡ ಜಾಸ್ತಿಯಾಗಿ ಹುಷಾರಿಲ್ದಂಗೆ ಆಗತ್ತೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವರು ಸೊ ಅದೇನಾಗ್ಬಿಡುತ್ತೆ ಅಂದ್ರೆ ಅವ್ರು ಯಾವುದೇ ಟ್ರೀಟ್ಮೆಂಟ್ ಸ್ಪಂದಿಸದ ಕಾರಣದಿಂದಾಗಿ ಅವರಲ್ಲಿ ಸಾವನ್ನಪ್ತಾರೆ. ಈ ಕೇಸ್ ತುಂಬಾ ತಪ್ಪಿದೆ. ಡಾಕ್ಟರ್ ಕೌನ್ಸಿಲಿಂಗ್ ಕೊಡದೆ ಡೈರೆಕ್ಟ್ ಆಗಿ ಅವ್ರ ಮನೆಯವ್ರ ಹತ್ರ ಮಾತಾಡಿ, ಸೊ ಅವ್ರು ಏನ್ ಅನ್ಕೊಂಡ್ರೆ ನನ್ನಿಂದ ನಮ್ಮ ಮನೆಯವ್ರಿಗೆ ಪ್ರಾಬ್ಲಮ್ ಆಯ್ತಲ್ಲ, ನನ್ನಿಂದ ನಮ್ಮ ಮನೆಯವ್ರಿಗೆಲ್ಲ ತೊಂದರೆ ಆಯ್ತಲ್ಲ, ಸೊ ಆದ್ರಿಂದ ಅವರು ತುಂಬಾ ಖಿನ್ನತೆಗೊಳಗಾಗಿ ಸಾವನ್ನಪ್ಪಿದ್ದಾರೆ.
ನೆಲಮಂಗಲದಲ್ಲಿ ಮೂವತ್ತೈದು ವರ್ಷ ಎಂಬ ಮಾಯ ಅಂತಿದ್ರು. ಅವರು ಒಂದು ಹುಡುಗನ ಪ್ರೀತಿ, ಒಬ್ಬನ ಪ್ರೀತಿ ಮಾಡ್ತಿದ್ರು. ಆ ಎಷ್ಟಷ್ಟು ಫಿಫ್ಟೀನ್ತ್ ಮದ್ವೆನೂ ಆಗ್ತಾರೆ. ಅವ್ರ ಅವ್ರ ಮನೇಲಿ ಗೊತ್ತಾದಾಗ ಆ ಹುಡುಗ ಹೇಳ್ದಿರಾ ಟ್ರಾನ್ಸ್ಜೆಂಡರ್ ಬಿಟ್ಟು ಹೋಗ್ಬಿಡ್ತಾರೆ. ಅವ್ರು ತುಂಬಾ ಅಳ್ತಾರೆ, ಗೋಳಾಡ್ತಾರೆ. ಆ ಆ ಹುಡುಗ ಕೆಲಸ ಮಾಡ್ತಿರೋ ಕಂಪ್ನಿಗಳ ಹತ್ರ ಎಲ್ಲ ಹೋಗ್ತಾರೆ, ಹುಡುಕಾಡ್ತಾರೆ, ಆ ಹುಡುಗ ಸಿಗೋದಿಲ್ಲ. ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಆ ಒಂದು ದಿವಸ ನೈಟ್ ಒಂಬತ್ತು ಗಂಟೆಗೆ ಅವರು ಸೆಕ್ಸ್ ವರ್ಕ್ ಮಾಡ್ತಿದ್ರು. ಸೆಕ್ಸ್ ವರ್ಕ್ ಪ್ಲೇಸ್ ಹತ್ರ ಇಂದ ಮನೆಗೆ ಹೋಗ್ತಾರೆ. ಹೋಗ್ಬೇಕಾದ್ರೆ ಫುಲ್ ಡ್ರಿಂಕ್ಸ್ ಮಾಡ್ಬಿಟ್ಟು ಮನೆಯಲ್ಲಿ ಫ್ಯಾನ್ಗೆ ನೇಣ್ ಹಾಕೊಂಡ್ಬಿಡ್ತಾರೆ. ನೇಣ್ ಹಾಕೊಂಡ್ಬಿಡ್ತಾರೆ. ಟೂ ಡೇಸ್ ಯಾರು ನೋಡೋದಿಲ್ಲ. ಯಾಕಂದ್ರೆ ಮನೇಲಿ ಒಬ್ರೇ ಇರ್ತಾರೆ, ಅವ್ರ ಜೊತೆ ಫ್ಯಾಮಿಲಿ ಇರ್ಲಿಲ್ಲ. ಕಮ್ಯುನಿಟಿ ಅವ್ರು ಇದ್ರು ಅವ್ರು ಸಪ್ರೇಟ್ ಆಗಿರ್ತಾರೆ, ಇವ್ರು ಸಪ್ರೇಟ್ ಆಗಿದ್ರು. ಆ ಟೈಮಲ್ಲಿ ಯಾರು ನೋಡಿಲ್ಲ. ಆ ಪಕ್ಕದ ಮನೆಯವ್ರು ನೋಡ್ಬಿಟ್ಟು ಒಂದ್ ದಿವಸ ಮಾರ್ನಿಂಗು ನೇಣ್ ಹಾಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕಮ್ಯುನಿಟಿ ಅವ್ರು ತಿಳಿಸ್ತಾರೆ. ಒಂದ್ ಹೆಣ್ಣಾದ್ಮೇಲೆ ನಮ್ಗೊಂದ್ ಹೆಣ್ಣಿನ ಭಾವನೆ ಇರುತ್ತೆ. ಹೆಣ್ ಅಲ್ಲ, ಪ್ರೀತಿ ಮಾಡಕ್ಕೆ ಹೆಣ್ಣು ಗಂಡು ಅನ್ನೋದೇ ಇಲ್ಲ. ಎಲ್ಲಾರು ಯಾರನ್ನ ಯಾರಾದ್ರೂ ಪ್ರೀತಿ ಮಾಡ್ಬೋದು. ಆ ಹುಡುಗ ಮದ್ವೆ ಮಾಡ್ಕೊಂಡಿದ್ದ ಅಂದ್ಮೇಲೆ ಲೈಫ್ ಲೀಡ್ ಮಾಡ್ಬೇಕಾಗಿತ್ತು. ಆ ತರ ಇಲ್ಲ ಅಂದ್ರೆ ಏನಕ್ಕೆ ಮದ್ವೆ ಆಗ್ಬೇಕಾಗಿತ್ತು ಒಂದ್ ಟ್ರಾನ್ಸ್ಜೆಂಡರ್ನ? ಅವ್ರು ಟ್ರಾನ್ಸ್ಜೆಂಡರ್ ಅಂತ ಗೊತ್ತಿತ್ತಾನೆ. ಗೊತ್ತಾಗ್ಬೇಕಾದ್ರೆ ಪ್ರೀತಿ ಮಾಡಬಾರ್ದಿತ್ತು, ದೂರ ಇರ್ಬೇಕಾಗಿತ್ತು. ದೂರ ಆದ್ಮೇಲೆ ಪ್ರೀತಿ ಮಾಡಿ ಮದುವೆ ಆಗಿ ಎಲ್ಲ ಮಾಡ್ಮೇಲೆ ಎದುರಿಸ್ಬೇಕಾಗಿತ್ತು. ಆದ್ರೆ ಮಧ್ಯದಲ್ಲಿ ಮೋಸ ಮಾಡಿದ್ರು. ದಯವಿಟ್ಟು ಯಾರು ಈ ತರ ಮಾಡಬೇಡಿ. ನಿಮ್ಗೆ ಪ್ರೀ- ಪ್ರೀತಿ ಮಾಡ್ಬೇಕು ಮ- ಅಂತ ಲೈಫ್ ಲೀಡ್ ಮಾಡ್ಬೇಕಂದ್ರೆ ಮದ್ವೆ ಆದ್ಮೇಲೆ ಲೈಫ್ ಲೀಡ್ ಮಾಡ್ಬೇಕು. ಆ, ಏನೇ ಸಮಸ್ಯೆ ಬಂದ್ರು ಎದುರಿಸಬೇಕು. ಎದುರಿಸುವ ಶಕ್ತಿ ಇದ್ರೆ ಮಾತ್ರ ಒಬ್ಬ ಟ್ರಾನ್ಸ್ಜೆಂಡರ್ ನ ಮದುವೆ ಆಗಿ, ಇಲ್ಲ ಅಂದ್ರೆ ಅವರ ಲೈಫ್ ಅಲ್ಲಿ ಲೈಫ್ ನ ಸ್ಪಾಯಿಲ್ ಮಾಡಬೇಡಿ. ನಮ್ಮ ಟ್ರಾನ್ಸ್ಜೆಂಡರ್ ಜೀವನದ ಜೀವನದಲ್ಲಿ ಯಾರು ಬಂದು ಆಟ ಆಡಬೇಡಿ ಅಂತ ಹೇಳ್ಬಿಟ್ಟು ತಿಳಿಸ್ತೇನೆ.
ಒಂದು ವ್ಯಕ್ತಿಯ ಜಯ ಅಂತ ಒಂದು ಟ್ರಾನ್ಸ್ಜೆಂಡರ್ ಸಮುದಾಯದವರು. ಇವ್ರು ಬಂದ್ಬಿಟ್ಟು ಹೆಬ್ಬಾಳ ದಾಸರಳ್ಳಿ ಕಡೆ ವಾಸವಾಗ್ತಾ ಇದ್ರು. ಪಬ್ಲಿಕ್ ಅಲ್ಲಿ ಅವಳಿಗೆ ಹರಾಸ್ಮೆಂಟ್ ಆಗುವಂತದ್ದು ಇದೆಲ್ಲ ತುಂಬಾ ಅವಳಿಗೆ ತುಂಬಾ ಡಿಸ್ಕ್ರಿಮಿನೇಷನ್ ಆಗಿ ಅವಳಿಗೆ ನೋವು ಬಂದು ಅವಳಿಗೆ ತುಂಬಾ ಅವಳು ಜಾಸ್ತಿ ಆಲ್ಕೋಹಾಲ್ ನ ತಗೊಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ಬಟ್ ಫೈನಲಿ ಅವಳಿಗೆ ಏನಾಯ್ತು, ಡಾಕ್ಟರ್ ಹಾಸ್ಪಿಟಲ್ಗೆ ಹೋಗುವಾಗ ಅವಳಿಗೆ ಹೇಳಿದ್ರು ಇವಳಿಗೆ ಟಿ ಬಿ ಇಂದ ಅಟ್ಯಾಕ್ ಆಗಿದೆ. ಮನೆಯಲ್ಲಿ ಹೇಳುವಾಗ ಮನೆಯಲ್ಲಿ ಇರುವಂತವ್ರು ಎಲ್ರು ಟಿ ಬಿ ಅಂದ್ರೆ ನಾವು ಇವಳನ್ನ ಸೇರ್ಸ್ಕೊಂಬಾರ್ದು ಅಂತ ಅವಳನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂತು. ಸರ್ಕಾರಿ ಆಸ್ಪತ್ರೆಗೆ ಅವಳನ್ನ ಸೇರ್ಸಿದ್ರು. ಯಾರು ನೀವು ಗಂಡ ಹೆಣ್ಣ ಅಂತ ಹೇಳಿ ಅಲ್ಲೂ ಡಿಸ್ಕ್ರಿಮಿನೇಷನ್ ಆಗಿ ಸರಿಯಾದ ಒಂದು ಟ್ರೀಟ್ಮೆಂಟ್ ಸಿಗ್ದಂಗೆ ಅವ್ರು ಏನ್ ಮಾಡಿದ್ರು, ಮನೆಗೆ ಬಂದ್ಮೇಲೆ ಅಲ್ಲಿ ರೋಡಲ್ಲಿ ಅವರು ಸತ್ತು ಬಿದ್ದಿದ್ದಾರೆ. ಅವಳು ಸತ್ತಿ ಬಿದ್ದಿ ಮೂರ್ ದಿವಸ ಆದ್ಮೇಲೆ ಅಲ್ಲಿರುವಂತ ಕುರಿ ಕಾಯೋನ್ ಬಂದ್ ನೋಡ್ಬಿಟ್ಟು ಇಲ್ಲಿ ಯಾವ್ದೋ ಒಂದು ಹೆಣ ಸತ್ತಿದೆ ಅಂತ ಕಂಪ್ಲೇಂಟ್ ಮಾಡಿ ಅವ್ರ ಫ್ಯಾಮಿಲಿಗೆ ಅದನ್ನ ಹೇಳಿದ್ರೆ ಫ್ಯಾಮಿಲಿ ಅವರು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮಗ್ ಬೇಡ ಅಂತ ಹೇಳಿ ಇದ್ ಮಾಡಿದ್ರು. ಲಾಸ್ಟ್ ಅಲ್ಲಿ ಅದನ್ನ ಸಮುದಾಯದ ಸಂಘಟನೆಗೆ ಬಂದು ನಾವು ಅದನ್ನ ಸೈನ್ ಹಾಕಿ ತಗೊಂಡೋದ್ರಿ. ಸ್ಮಶಾನದಲ್ಲಿ ಗಂಡಸರನ್ನ ಮಾತ್ರ ನಾವು ಮಣ್ ಮಾಡ್ತೀವಿ, ಹೆಣ್ಮಕ್ಳನ್ನ ಮಾತ್ರ ಮಣ್ ಮಾಡ್ತೀವಿ. ಆದ್ರೆ ಟ್ರಾನ್ಸ್ಜೆಂಡರ್ ಸಮುದಾಯದವರು ನಮ್ಮಂತ ಮಂಗಳಮುಖಿ ಸಮುದಾಯದವ್ರನ್ನ ಎಲ್ಲಿ ಮಣ್ಣು ಮಾಡ್ತೀರಾ, ಎಲ್ಲಿ ಬರ್ನಿಂಗ್ ಕೊಡ್ತೀರಾ? ಈ ಸಮಾಜದಲ್ಲಿ ಸತ್ತಿ ಬದುಕಿರುವಾಗೆ ನಮಗೆ ಅವಕಾಶ ಇಲ್ಲ, ಆದ್ರೆ ಸತ್ ಹೆಣಕ್ಕೂ ನಮಗೆ ಅವಕಾಶ ಇಲ್ಲ ಈ ಭೂಮಿಯಲ್ಲಿ. ನಮಗೆ ಹೋಗುವಂತ ಸ್ಮಶಾನಕ್ಕೆ ಹೋದ್ರೆ ನೀನು ಗಂಡ ದೇಹನ, ಇದು ಹೆಣ್ ದೇಹನ, ಆ ಹೆಣ್ಣಿನ ದೇಹಕ್ಕೆ ನಾವು ಪ್ಯಾಂಟ್ ಶರ್ಟ್ ಹಾಕ್ಸಿ ಆ ದೇಹನ ಅಲ್ಲಿ ಮಣ್ಣು ಮಾಡಿ ಬಂದಿದ್ವಿ ನಾವು. ಅಷ್ಟು ಮಟ್ಟಿಗೆ ಪರಿಸ್ಥಿತಿ ಅಲ್ಲಿ ಅಲ್ಲಿವರೆಗೂ ಕೆಟ್ಟಿತ್ತು. ಸೊ ಇದನ್ನೆಲ್ಲ ಸಮಾಜ ನೋಡ್ಬೇಕು, ಮತ್ತೆ ಸರ್ಕಾರ ಇದನ್ನ ನೋಡ್ಬೇಕು. ಇದು ಹೇಗೆ ಇದನ್ನ ಇಷ್ಟೊಂದು ಕಷ್ಟ ನಮಗೆ ಜೀವನ ಬದುಕ್ತಾ ಇರುವಂತ ರೋಡಲ್ಲೇ ನಮ್ಗೆ ಒಂದು ಘನತೆಯಾದ ಜೀವನ ಇಲ್ಲ ಅನ್ನುವಾಗ ಸತ್ತಿರೋ ಹೆಣಕ್ಕೂ ನಮಗೆ ಘನತೆಯಿಂದ ಜೀವನ ಇಲ್ಲ. ಇದು ನಿಜವಾಗ್ಲೂ ದಯವಿಟ್ಟು ಯೋಚನೆ ಮಾಡಿ. ಯಾಕಂದ್ರೆ ಇವತ್ತು ನಾವು ಟ್ರಾನ್ಸ್ಜೆಂಡರ್ ರಿಮೆಂಬ್ರೆನ್ಸ್ ಡೇ ಮಾಡ್ತಾ ಇರೋದೇ ಅದೊಂದು ಉದ್ದೇಶಕ್ಕೇನೆ. ನಾರ್ಣ ಇರುತ್ತೆ, ನಮ್ಗೆ ಸರಿಯಾದ ಅವಕಾಶಗಳಿಲ್ಲ, ಸರಿಯಾದ ವಾತಾವರಣ ಇಲ್ಲ. ಅದನ್ನ ಸರ್ಕಾರ ನಮಗೆ ಕಲ್ಪಿಸ್ಕೊಡ್ಬೇಕು, ಮತ್ತೆ ನಮಗೆ ಘನತೆಯಿಂದ ಬದುಕೋಕೆ ಒಂದು ಅವಕಾಶ ಕೊಡಬೇಕು. ಯಾರು ನಮ್ಮನ್ನ ಡಿಸ್ಕ್ರಿಮಿನೇಟ್ ಮಾಡಬೇಡಿ. ನಮ್
ಮಾನವರು ನಾವು ನೀವು ಒಂದೇ ಅಲ್ಲವೇ, ಕೆಂಪು ರಕ್ತದ ಮಾನವರು. ಯುಗಗಳು ಉರುಳಿ ಯುಗಗಳು ಬಂದರು, ಕ್ಷಣಗಳು ಉರುಳಿ ಕ್ಷಣಗಳು ಬಂದರು,
ಯುಗಗಳು ಬಂದರು, ಕ್ಷಣಗಳು ಉರುಳಿ ಕ್ಷಣಗಳು ಬಂದರು.
ಹಸಿದ ಹೊಟ್ಟೆ ತುಂಬಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ನಾವು ನೀವು ಒಂದೇ ಅಲ್ಲ, ಕೆಂಪು ರಕ್ತದ ಮಾನವರು. ನಾವು ನೀವು ಒಂದೇ ಅಲ್ಲವೇ, ಕೆಂಪು ರಕ್ತದ ಮಾನವರು. ಜೈ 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 ಭೀಮ್. ಜೈ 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 ಭೀಮ್. ಜೈ ಜೈ.
Much, which is really the bare minimum. So yeah.
So as we were listening to the case studies that were being discussed, we could hear the pain in their voice. And I think it's very important to give them access to ju- not only justice, but also proper mental health care so that they are able to get the help and support that they deserve.
Uh, the transgender community, like any other group of people, deserves basic healthcare, mental health, and um, this is some really heartbreaking stories, and we really hope the situation gets better.
We express our solidarities with them and we hope their uh, situation gets better.
I think what they are asking is like basic human right, and it's high time that they get it, at least now.
The problems that faced by them is ignored not by not just by the government but also by the common people. So everyone should bring this awareness and uh, stand together to fight in favor of them.
We want, we want, we want.
ಪ್ರತಿ ವರ್ಷ ನಾವು ಟ್ರಾನ್ಸ್ಜೆಂಡರ್ ರಿಮೆಂಬರ್ಸ್ ಡೇನ ಅಬ್ಸರ್ವ್ ಮಾಡ್ತಾ ಇದ್ದ ರೀತಿಯಲ್ಲೇ ಈ ವರ್ಷ ಕೂಡ ನಾವು Sangama ಸಂಸ್ಥೆ, Swatantra ಸಂಸ್ಥೆ, Mahila Dvani, ಆ, ಕರ್ನಾಟಕ ಲೈಂಗಿಕ ಕಾರ್ಮಿಕರ ಯೂನಿಯನ್ ಮತ್ತು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿ ಸಂಘಟನೆಗಳು ಸೇರಿ ಇವತ್ತಿನ ದಿವಸ ಟ್ರಾನ್ಸ್ಜೆಂಡರ್ ರಿಮೆಂಬರ್ಸ್ ಡೇನ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾನು ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಟ್ರಾನ್ಸ್ಜೆಂಡರ್ ಮಹಿಳೆಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಸಿಗದೆ, ಖಾಸಗಿ ಆಸ್ಪತ್ರೆಯಲ್ಲಿ ಹಣ ಕೊಡಕ್ಕಾಗದೆ ಅವರು ಸಾವನ್ನಪ್ತಾರೆ. ಇದು ಸಾವಲ್ಲ, ಸರ್ಕಾರ ಮಾಡ್ತಕ್ಕಂತಹ ಇಂಡೈರೆಕ್ಟ್ ಆದಂತಹ ಕೊಲೆ. ಇದಕ್ಕೆ ನೇರವಾಗಿ ಸರ್ಕಾರ ಹೊಣೆಯಾಗಬೇಕಾಗುತ್ತೆ. ಪೊಲೀಸ್ ದೌರ್ಜ ದೌರ್ಜನ್ಯದಿಂದ ಆಗಿರ್ಲಿ, ಮಾನಸಿಕ ಖಿನ್ನತೆಗೆ ಒಳಗಾದಂತಹ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಮಾನಸಿಕ ಆರೋಗ್ಯವನ್ನ ವೃದ್ಧಿಪಡಿಸ್ಕೊಳ್ಳೋದಕ್ಕೆ ಸರಿಯಾದ ರೀತಿಯಲ್ಲಿ ಕೌನ್ಸಿಲಿಂಗ್ ಸಿಗದೆ ಸತ್ರು ಕೂಡ ಅದು ಕೂಡ ಸರ್ಕಾರ ಮಾಡ್ತಕ್ಕಂತ ಇಂಡೈರೆಕ್ಟ್ ಕೊಲೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ವ್ಯಕ್ತಿಗೆ ದೈಹಿಕ ಆರೋಗ್ಯ ಎಷ್ಟು ಮುಖ್ಯನೋ ಅಷ್ಟೇ ಮಾನಸಿಕ ಆರೋಗ್ಯವೂ ಮುಖ್ಯ ಆಗುತ್ತೆ. ಕುಟುಂಬದಿಂದ, ಸಮಾಜದಿಂದ, ಶಿಕ್ಷಣ ಸಂಸ್ಥೆಗಳಿಂದ ಎಲ್ಲದರಿಂದ ವಂಚಿತರಾದಂತಹ ಸಮುದಾಯದವರು ನಮ್ಮಂತ ಲಿಂಗತ್ವ ಅಲ್ಪಸಂಖ್ಯಾತರು ಆದಷ್ಟು ಬೇಗ ಖಿನ್ನತೆಗೆ ಒಳಗಾಗ್ತಾರೆ, ಡಿಪ್ರೆಷನ್ಗೆ ಒಳಗಾಗ್ತಾರೆ. ಆಗ ಅವರಿಗೆ ಸರಿಯಾದ ರೀತಿಯಲ್ಲಿ ಸರ್ಕಾರದಿಂದ ಕೌನ್ಸಿಲಿಂಗ್ ಸಿಗದೆ, ಮಾನಸಿಕ ಆರೋಗ್ಯ ವೃದ್ಧಿ ಆಗದೆ ಇದ್ದಲ್ಲಿ ಅವರು ಸಾವಿಗೀಡಾಗ್ತಾರೆ. ಜವಾಬ್ದಾರಿ ಯಾರು? ನನ್ನ ಸ್ನೇಹಿತರೊಬ್ರು ಕೇಸ್ ಸ್ಟಡಿ ಓದ್ತಾ ಹೇಳ್ತಾ ಇದ್ರು, ಒಬ್ಬ ಟ್ರಾನ್ಸ್ ಮಹಿಳೆ ಇತ್ತೀಚೆಗೆ ಹೆಣವನ್ನ ಪಡ್ಕೊಳ್ಳಕ್ಕೂ ಅವರ ಕುಟುಂಬದವರ ಹತ್ರ ಹಣ ಇರಲಿಲ್ಲ, ಒದ್ದಾಡಿದ್ದಾರೆ. ಹೆಣ ಕೊಡ್ಬೇಕಾದ್ರೂ ಸರ್ಕಾರ ಖಾಸಗಿ ಆಸ್ಪತ್ರೆಯವರು ಹಣ ವಾಪಸ್ ಕಟ್ಟಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಸಿಕ್ಕಿದ್ದಿದ್ರೆ ಅವರು ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕಾಗಿರ್ಲಿಲ್ಲ, ಅವರು ಸಾವನ್ನ ಅಪ್ಪಬೇಕಾಗಿರ್ಲಿಲ್ಲ. ಸೊ ಈ ರೀತಿಯ ನಿರ್ಲಕ್ಷ್ಯದಿಂದ ಆಗ್ತಾ ಇರ್ತಕ್ಕಂಥ ಅಸಹಜ ಸಾವುಗಳನ್ನ ಸರ್ಕಾರ ಗಮನ ಹರಿಸಬೇಕು, ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಸರ್ಕಾರ ಅಂತ ನಾನು ಸರ್ಕಾರವನ್ನ ಒತ್ತೆ.
ಜೈ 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 ಭೀಮ್. ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ವಿರುದ್ಧ ಹಿಂಸೆಯು ನಿಲ್ಲಲಿ. ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ವಿರುದ್ಧ ಆಗುತ್ತಿರುವ ಹಿಂಸೆಯು ನಿಲ್ಲಲಿ.
ನಮಸ್ತೆ, ನನ್ನ ಹೆಸರು ಪೂಜಿತಾ ಅಂತ. So I am a voluntary worker in Swatantra. So ನಾವೀಗ ನೋಡ್ತಾ ಇದ್ದೀವಿ, we have we have the right to life under Article twenty one of of our Constitution. We have the right to life. ನಮಗೆ ಬದುಕುವ ಹಕ್ಕನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಟೂ ತೌಸಂಡ್ ಫೋರ್ಟೀನ್ ನಲ್ಸಾ ಜಜ್ಮೆಂಟ್ ಅಲ್ಲಿ ನಮ್ಗೆ ಎಲ್ಲ ಹಕ್ಕುಗಳನ್ನು ಕೊಟ್ಟಿದೆ. ಆದ್ರೆ two thousand fourteen twenty two thousand twenty four ten years ಆಗಿದೆ. ನಮ್ಗೆ ಆ ಹಕ್ಕುಗಳು ಯಾವ ತರ ಸಿಗ್ತಾ ಇದೆ, ನಾವು ಅದನ್ನ ಹೇಗೆ ಉಪಯೋಗಿಸ್ಕೊತಾ ಇದೀವಿ ನಾವು ಪ್ರಾಕ್ಟಿಕಲಿ ನೋಡ್ತಾ ಇದೀವಿ. ಖಂಡಿತವಾಗಿ ಇವತ್ತು ನಮ್ಮನ್ನ ಅಗಲಿರ್ತಕ್ಕಂಥ ಎಲ್ಲ ನಮ್ಮ ಅಕ್ಕ ತಂಗಿಯರನ್ನ ನೆನ್ಸ್ಕೊತಾ ಇದೀವಿ. ಅವರ ಆತ್ಮಗಳಿಗೆ ಶಾಂತಿ ಸಿಗ್ಲಿ. ನಾವು ಯಾವುದೇ ಒಂದು ಸಾವು ಅದು ಅಸ- ಅಸಹಜ ಸಾವಾಗಿದ್ರೆ, in case if it is like suicide or else it is like you know murder or else it is something which is accidentally, ಅದ್ರ ಬಗ್ಗೆ ಸರ್ಕಾರ ಸ್ವಲ್ಪ ಗಮನ ಹರಿಸಬೇಕು. ಮತ್ತೆ ಅಂತ ಆ, ಸ- ಸಮುದಾಯಗಳಿಗೆ ಆ, ಅವರ ಫ್ಯಾಮಿಲಿ ಅಥವಾ ಡಿಪೆಂಡೆನ್ಸ್ ಯಾರು ಇರ್ತಾರೆ ಅವರಿಗೆ ಸ್ವಲ್ಪ ಸಹಾಯವಾಗಿ ನಿಲ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೆ ನಮ್ಮ ಸಮುದಾಯ ಎಷ್ಟೇ ಬಹಳ ಮೊದಲಿಂದಲೂ ಕೂಡ ತೀರ್ಕೊಂಡಿರತಕ್ಕಂಥ ಒಂದು ಲೆಸನ್ ಅವ್ರು ನಮ್ಗೆ ಈಗ ಮುಂದೆ ನಾವು ಮುಂದೆ ಹೆಜ್ಜೆ ಇಡುವವರಿಗೆ ಏನೆಲ್ಲ ಆಗಿದೆ, ಈಗ ತುಂಬಾ ಕೇಸ್ ಸ್ಟಡೀಸ್ ಕೂಡ ಮಾಡಿದ್ರಿ ಇಲ್ಲಿ. ಒಂದೊಂದು ಕೇಸ್ ಸ್ಟಡಿ ಕೂಡ ಬಹಳ ಡಿಫ್ರೆಂಟ್ ಆಗಿದೆ ಮತ್ತು ತುಂಬಾ ಲೈಕ್ you know head ತುಂಬಾ ತಲೆನೋವಾಗ್ತಕ್ಕಂಥ ವಿಚಾರಗಳಿದೆ. ಅದರಲ್ಲಿ ಎಷ್ಟು ಆ, ಹಿಂಸೆಗೆ ಒಳಪಟ್ಟು, ಎಷ್ಟು ತಾರತಮ್ಯಕ್ಕೆ ಒಳಪಟ್ಟು, ಎಷ್ಟು ಧೋರಣೆಗಳಿಗೆ, ಎಷ್ಟು ಎಲ್ಲ ಕಷ್ಟಪಟ್ಟು ನಮ್ಮ ಸಮುದಾಯ ಬದುಕ್ತಾ ಇದೆ. ಇವತ್ತು ಕೂಡ ಇವತ್ತು ಕೂಡ ನಮ್ಮ ಹೆಚ್ಚಿನ ಸಮುದಾಯದವರು ಫುಡ್, ಕ್ಲೋತ್ ಅಂಡ್ ಶೆಲ್ಟರ್ಗೆ ನಾವು ತುಂಬಾ ಸ್ಟ್ರಗಲ್ ಮಾಡ್ತಾ ಇದೀವಿ. ಇದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಸಂಘ ಸಂಸ್ಥೆಗಳು ಬಹಳಷ್ಟು ವರ್ಷಗಳಿಂದ ವರ್ಕ್ ಮಾಡ್ತಾ ಬಂದಿದೆ. ಬಹಳಷ್ಟು ನಮ್ಮ ಒಂದು ಸ್ಟ್ರಗಲ್ ಇಂದ ನಮ್ಗೆ ಸ್ವಲ್ಪ ಎಲ್ಲೋ ಆ- ಒಂದಿಷ್ಟು ಉಸಿರಾಡ್ಲಿಕ್ಕೆ ಅವಕಾಶಗಳು ಸಿಕ್ಕಿದ್ರು ಕೂಡ ಇವತ್ತು ಎಷ್ಟೋ ಜನರಿಗೆ ಗೌರ್ಮೆಂಟ್ ಕೆಲಸ ಸಿಗ್ತಾ ಇದೆ. ಅಪ್ಕಮಿಂಗ್ ಜನರೇಷನ್ ಸ್ವಲ್ಪ ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಬಟ್ ಎಷ್ಟೋ ಜನ ಲೈಕ್ ಮನೆ ಮಠ ಬಿಟ್ಟವ್ರಿಗೆ ಲೈಕ್ ಏನೋ ಮಾಸ್ಕರ್ಸೇ ಇಲ್ಲ, ಎಷ್ಟೋ ಜ- ಬೀದಿಯಲ್ಲಿ ಇರ್ತೀವಿ, ನಮ್ಗೆ ಯಾವ್ದು ತಗೊಳಕ್ ಆಗ್ತಾ ಇಲ್ಲ. ಸೊ ಇದು ನಮ್ಗೆ ಅದು ತುಂಬಾ ಕಷ್ಟ ಆಗ್ತದೆ ಹೇಳ್ಕೊಳ್ಳಿ ಕೆಲವು ಪರಿಸ್ಥಿತಿಗಳು. ಹಾಸ್ಪಿಟಲ್ಸ್ ಅಲ್ಲಿ ಹೋದ್ರು ಕೂಡ ಅಷ್ಟು ಟ್ರಾನ್ಸ್ಜೆಂಡರ್ಸ್ ಅನ್ನ ತುಂಬಾ ಲೈಕ್ ಏನು ಡಿಫ್ರೆಂಟ್ ಅಲ್ಲಿ ನೋಡ್ ತುಂಬಾ ವ್ಯತ್ಯಾಸದಿಂದ ನೋಡ್ತಾರೆ.
Today, as uh, on behalf of Ecclesia, we would like to extend our solidarity with uh, all the friends who have organized Transgender Remembrance Day this evening. Uh, Eccle- the Friends of Ecclesia would like to extend solidarity. Uh, it's a fundamental right for everybody to be accepted, approved, and social acceptance is a fundamental human right that no one can negate, no one should negate. Uh, we know the difficulty uh, trans persons face in our society, but we must appreciate the fact that in Indian society, transgender persons are accepted.
But social acceptance and approval is one important aspect that we need to work on. Uh, as part of Ecclesia, we would like to extend free mental health uh, programs for all the members of transgenders as much as we can. We would like, we work with a group of psychologists, counselors, and psychiatrists. Uh, as you transfer, I mean, as you go through the transition from uh, male to female or female to male, the difficulties that you face is, as an individual or community could be shared with one of the members. So at this point, we would like to extend our solidarity on behalf of Ecclesia to all the members of uh, transgender communities present here. And we applaud all the efforts taken by all the organizers to uh, bring together as a group of people who will st- stand with the rights of transgender persons.
ಆ, ಸತ್ತಿರುವಂತ ನಮ್ಮ ಸ್ನೇಹಿತರು ಇರ್ಬೋದು, ಮತ್ತೆ ನಮ್ಮ ಗುರು ಇರ್ಬೋದು, ಚೇಲ ಇರ್ಬೋದು, ಅಕ್ಕ ತಂಗಿರು ಇರ್ಬೋದು, ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದವ್ರಿಗೋಸ್ಕರ ನಾವು ಒಂದು thirty second one minute one minute ಒಂದು ಸೈಲೆಂಟ್ ಮೌನಾಚರಣೆ ಮಾಡೋಣ. ದಯವಿಟ್ಟು ಒಂದು ಟೈಮ್ ನಾನು ನೋಡ್ತೀನಿ, ಒನ್ ಮಿನಿಟ್ಗೆ ಒಂದು ಮೌನಾಚರಣೆ ಮಾಡೋಣ. ಸ್ಟಾರ್ಟ್. Thank you. ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ Sangama, Swatantra, Karnataka Mahila Dvani, Movement for Gender and Sexual Pluralism, Karnataka Sex Workers Union ಎಲ್ರಿಗೂ ತುಂಬಾ ತುಂಬಾ ಧನ್ಯವಾದಗಳು. ಹಾಗೂ ಕ್ರೈಸ್ಟ್ ಯೂನಿವರ್ಸಿಟಿಯಿಂದ ಬಂದಿರುವಂತ ಸ್ಟೂಡೆಂಟ್ಸು ಮತ್ತೆ ಎಕ್ಲೀಶಿಯಾ ಅಂತ ಬಂದಿರುವಂತ ನಮ್ಮ ಫ್ರೆಂಡ್ಸು, ಬೇರೆ ಬೇರೆ ಸಂಸ್ಥೆ ಬಿಟ್ಟು ಇರ್ಬೋದು, ನಾನು ಆ ಎಲ್ರಿಗೂ ಬಂದಿರುವಂತ ಎಲ್ಲಾ ನಮ್ಮ ಸ್ನೇಹಿತರು, ಸಮುದಾಯದ ಫ್ರೆಂಡ್ಸು ಎಲ್ರಿಗೂ.